ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ತುಂಬ ಲಾಂಗ್ ಟೈಮ್ ಆಯಿತು ನಾನು ವೀಡಿಯೋನ ಅಪ್ಲೋಡ್ ಮಾಡಿ, ಯಾಕೆಂದರೆ ನಾನು ಹೆಲ್ತ್ ಪ್ರಾಬ್ಲಮ್ ಇತ್ತು. ಈಗಂತೂ ಎಲ್ಲ ಮಕ್ಳುಗಳಿಗೂ ಡೆಂಗ್ಯೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಲ್ಲರಿಗೂ ಮಕ್ಕಳು ಅಂತಲ್ಲ, ದೊಡ್ಡವ್ರಿಗೂ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಸುಮ್ಮನೆ ಮನೇಲಿದ್ದಾಗ ಬೇಜಾರಾಗ್ತಿತ್ತು. ಅದರಿಂದ ಇದು ಹಳೆ ವಿಡಿಯೋ, ಹಬ್ಬದಲ್ಲಿದ್ದಾಗ ನಮ್ಮ ಮನೆಗೆ ಅಪ್ಪನ ಮನೆಗೆ ಹೋಗಿದ್ದಾಗ ಮಾಡಿದ ವಿಡಿಯೋ ಇದು. ಹಬ್ಬದಲ್ಲಿ ಯಾಕೋ ಇದನ್ನು ಅಪ್ಲೋಡ್ ಮಾಡಬೇಕನ್ನಿಸ್ತು. ಅಂದರೆ ಮೊಬೈಲ್ ಬೇಜಾರಾದಾಗ ಮೊಬೈಲ್ ನೋಡ್ತಿದ್ದಾಗ, ವೀಡಿಯೋಸ್ ಎಲ್ಲ ನೋಡ್ತಿದ್ದಾಗ, ಎಲ್ಲ ಜೊತೇಲಿರೋ ವೀಡಿಯೋ ನೋಡಿದಾಗ ತುಂಬ ಖುಷಿಯಾಗುತ್ತೆ ಅಲ್ವಾ? ನನಗಂತೂ ನಾವೆಲ್ಲ ಒಟ್ಟಿಗೆ ಸೇರೋದು ಹಬ್ಬದಲ್ಲಷ್ಟೇ. ಅದರಿಂದ ಹಬ್ಬದಲ್ಲಿ <laughs> ವೀಡಿಯೋ ಮಾಡಿದ್ದು. ನಾನು ರಂಗೋಲಿ ಬಿಟ್ಟಿದ್ದು. ನಮ್ಮ ಹಳ್ಳಿ ಸೈಡೆಲ್ಲ ಸಗಣೀಲಿ ಅಟ್ಟಿ ಫುಲ್ ಸಾರಿಸಿ, ನೀಟಾಗಿ ಅಟ್ಟಿ ಎಲ್ಲ ಸಾರಿಸ್ಬಿಟ್ಟು ಅದು ಒಣಗಿದ ಮೇಲೆ ಅದ್ರ ಮೇಲೆ ರಂಗೋಲಿ ಬಿಡ್ತೀವಿ ನಾವು. ಹಳ್ಳಿ ಕಡೆ ಎಲ್ಲ ಹಬ್ಬ ಬಂದರೆ ಅದೇ ಥರ ಮಾಡೋದು. ನನಗಂತೂ ಇದು ತುಂಬ ಖುಷಿ, ಯಾಕಂದರೆ ಎಲ್ಲ ಸೇರ್ಕೊಂಡಿರ್ತೀವಿ ಈ ಹಬ್ಬಕ್ಕೆ. ಅದರಿಂದ ನಾವು ಇದು ಈ ವಿಡಿಯೋ ಬಂದು ದೀಪಾವಳಿ ಹಬ್ಬದಲ್ಲಿ ಮಾಡಿರೋ ವಿಡಿಯೋ. ತುಂಬ ದಿನ ಆಗಿತ್ತು, ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಂದರೆ ಬೇಜಾರಾಗ್ತಿತ್ತು. ಎಲ್ಲ ಇರೋ ವೀಡಿಯೋ ನೋಡಿದಾಗ ಯಾವಾಗಲೂ ಜೊತೇಲಿರ್ಬೇಕಂತ ಆಸೆ ಇರುತ್ತೆ, ಬಟ್ ಎಲ್ಲ ಅವ್ರವ್ರ ಮನೆಗೆ ಹೋದ್ಮೇಲೆ ಎಲ್ಲ ಬೇರೆ ಬೇರೆ ಆಗೋಗ್ಬಿಡ್ತೀವಿ. ಅದರಿಂದ ನಾನು ರಂಗೋಲಿ ಬಿಡಿಸಿ ದೊಡ್ಡ ರಂಗೋಲಿ ಬೇಕಂತ ನನ್ನ ಮನೆ ಸಣ್ಣ ಸಣ್ಣ ಮಕ್ಳುಗಳು, ಚಿಕ್ಕ ಮಕ್ಕಳು ಇದ್ದಾವಲ್ಲ ನಮ್ಮ ಮನೇಲೆಲ್ಲ, ನನ್ನ ಮಗ, ನಮ್ಮ ಅಕ್ಕನ ಮಕ್ಕಳು, ಅಂದರೆ ಮಕ್ಳುಗಳು ಜಾಸ್ತಿ ಇದ್ದಾರೆ. ಆ ಗ್ಯಾಂಗ್ಗಳೆಲ್ಲ ಸೇರಿ ದೊಡ್ಡದು ಬಿಡಿಸಿ ಅತ್ತೆ, ದೊಡ್ಡದು ಬಿಡಿಸಿ ಆಂಟಿ, ದೊಡ್ಡದು ಬಿಡಿಸಿ ಅಂತ ಎಲ್ಲ ಟಾರ್ಚರ್ ಕೊಡ್ತಿದ್ರು. ಅದರಿಂದ ನಾನೊಂದು ದೊಡ್ಡ ಚಿತ್ರ ಬಿಡಿಸಿದ್ದೆ. ಇದು ಬಿಟ್ಟು ಅಂದರೆ ಮನೆಯ ಮುಂದೆ ತುಂಬ ಜಾಗ ಇದೆ, ಹಟ್ಟಿ ಫುಲ್ ಸಾರಿಸಿದ್ವಿ. ಅಲ್ಲಿಗೊಂದು ಐದಾರು ರಂಗೋಲಿ ಬಿಡ್ಬೋದಿತ್ತು. ನಾನು ಒಂದು ರಂಗೋಲಿನ ದೊಡ್ಡದಾಗಿ ಬಿಡಿಸಿದ್ದೆ ಮನೆ ಬಾಗಿಲು ನೇರ ಅಲ್ಲಿಗೆ. ಅದು ಮತ್ತೆ ಬಣ್ಣ ಹಚ್ಬೇಕಂತ ಹಠ ಮಾಡಿ, ಮನೇಲಿ ಬಣ್ಣನೇ ಇರಲಿಲ್ಲ ನಮ್ಮ ಮನೇಲಿ. ಆಗ ಬಣ್ಣ ನಾವು ಬೇರೆ ಊರಿಗೆ ಹೋಗಿ ನಮ್ಮ ಅಕ್ಕನ ಮಗಳು ಅವ್ರ ಅಪ್ಪನ ಹತ್ರ ತರಿಸ್ಕೊಂಡು, ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ, ಫ್ಯಾಮಿಲಿ ಅಂದರೆ ಮಕ್ಳುಗಳು ಎಲ್ಲ, ಅಂದರೆ ಮಹಿಳೆಯರೆಲ್ಲ ಪಾತ್ರೆ ತೊಳೆಯೋಕ್ಕೆ, ಮನೆ ಒರ್ಸೋಕ್ಕೆ ಹೋಗಿದ್ದಾರೆ. ನಾನು ಒಬ್ಬಳು ಮಾತ್ರ ರಂಗೋಲಿ ಬಿಡಿಸ್ತಿದ್ದೀನಿ. ಇನ್ನೆಲ್ಲ ಸಣ್ಣ ಪುಟ್ಟ ಮಕ್ಳುಗಳು, ನನ್ನ ತಮ್ಮ ಹುಡುಗರುಗಳೇ ಜಾಸ್ತಿ ಇರೋದಿಲ್ಲಿ. ಅವರೆಲ್ಲ ನೀನು ರಂಗೋಲಿ ಬಿಡಿಸು, ನಾವು ಬಣ್ಣ ಮಿಕ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಸೇರಿ ರಂಗೋಲಿ ಬಿಡಿಸಾದ್ಮೇಲೆ ಬಣ್ಣನ ಮಿಕ್ಸ್ ಮಾಡಿಬಿಟ್ಟು ಹಚ್ಚುತ್ತಿದ್ದಾರೆ. ಈ ಬಣ್ಣ ಹಚ್ಚೋಕ್ಕೆ 1ರಿಂದ 2 ಗಂಟೆ ಹಿಡೀತು. ಎಲ್ಲ ಸೇರಿ ಅದನ್ನ ಯಾವ ಥರ ಹಚ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕಂತೆಲ್ಲ ಐಡಿಯಾ ಮಾಡಿ ಕೊನೆಗೆ ಯಾವುದೋ ಒಂದು ಡಿಸೈಡ್ ಮಾಡಿ ಬಣ್ಣಗಳು ತಂದಿದ್ದೆಲ್ಲದು ಅದಕ್ಕೆ ಸ್ವಲ್ಪ ರಂಗೋಲಿ ಮಿಕ್ಸ್ ಮಾಡಿಬಿಟ್ಟು ಒಬ್ಬೊಬ್ಬರು ಒಂದೊಂದನ್ನು ನಾನು ಈ ಬಣ್ಣ ಹಚ್ಚುತ್ತೀನಿ ಅಂತ ವಹಿಸ್ಕೊಂಡಿದ್ರು. ಎಲ್ಲ ಒಂದೊಂದು ಒಂದೊಂದು ಕಲರನ್ನು ಒಬ್ಬೊಬ್ಬರು ಹಚ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಬಿಟ್ಟರು. ನಾನೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಕೊಟ್ಟೆ. ಅದು ತುಂಬ ರಿಸ್ಕಿ ಆಗ್ಬಿಡ್ತು ಬಿಡಿಸೋ ಅಷ್ಟರಲ್ಲಿ. ಬಿಡಿಸಾದ್ಮೇಲೆ ಇವ್ರು ಬಣ್ಣ ತುಂಬಕ್ಕಂತೂ ಹುಚ್ಚು ಹಿಡ್ದು ಹೋಗ್ಬಿಟ್ಟಿದೆ ನನಗಂತೂ. ಬೇಡ ಕಣ್ರೋ ಅಂದರೆ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಎಲ್ಲ ಕಿತಾಪತಿ ಮಾಡಿ ಮಾಡಿ ಕೊನೆಗೆ ಫೈನಲಾಗಿ ನಾವು ಹಚ್ಚುತ್ತೀವಿ ಅಂತ ಎಲ್ಲ ಕೂತ್ಕೊಂಡ್ರು. ನನ್ನ ತಮ್ಮಂದಿರು ಸ್ವಲ್ಪ ಸ್ವಲ್ಪ ದೊಡ್ಡವರು ಅವರು. ಇನ್ನು ನಮ್ಮ ಮನೆ ಪಿಳ್ಳೆಗಳೆಲ್ಲ ಸೇರ್ಕೊಂಡು ಬಣ್ಣ ಹಚ್ಚುತ್ತೀವಿ ಅಂತ ಕೂತಿದ್ದಾರೆ.
ಫೈನಲಾಗಿ ಹಚ್ಚಿ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಟೈಮ್ ಹಿಡ್ದ್ಬಿಡ್ತು ನಮಗೆ. 2 ಗಂಟೆ ಬೇಕಾಯ್ತು ಇದಕ್ಕೆಲ್ಲ ಬಣ್ಣ ಹಚ್ಚೋಕ್ಕೆ. ಅದು ಅಂದರೆ ಅಲ್ಲಿ ಶೇಪೆಲ್ಲ ಕೊಡಬೇಕಿತ್ತು. ಇನ್ನು ಸ್ವಲ್ಪ ಬಣ್ಣ ಮಿಕ್ಸ್ ಆದರೆ ಅತ್ತೆ ಇಲ್ಲಿ ಮಿಕ್ಸ್ ಆಗಿದೆ, ಆಂಟಿ ಇಲ್ಲಿ ಮಿಕ್ಸ್ ಆಗಿದೆ, ಸರಿ ಮಾಡಿ ಸರಿ ಮಾಡಿ ಅನ್ನೋರು. ಎಲ್ಲ ರೆಡಿ ಮಾಡೋ ಅಷ್ಟ್ರಲ್ಲಿ ಸಾಕು ಅನಿಸ್ಬಿಡ್ತು ನನಗೆ. ಮನೆ ಕೆಲಸ ಎಲ್ಲ ಅವ್ರು ಮಾಡ್ತಿದ್ರು. ಇದು ರಂಗೋಲಿದು ಒಂದು ವಹಿಸ್ಕೊಬಿಟ್ಟು ತುಂಬ ಹಿಂಸೆ ಆಗ್ಬಿಡ್ತು. ಅಂದರೆ ರಂಗೋಲಿ ಚೆನ್ನಾಗಿ ಬಂತು ಫೈನಲಾಗಿ. ಎಲ್ಲ ನೋಡಿ ಖುಷಿ ಪಡ್ತಿದ್ರು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಎಲ್ಲ ಇದೆಲ್ಲ ರೆಡಿ ಮಾಡೋ ಅಷ್ಟರಂತೂ ತುಂಬ ಅಂದರೆ ತುಂಬ ಟೈಮ್ ಹಿಡೀತು. ಮತ್ತು ತುಂಬ ಖುಷಿ ಇತ್ತು. ಈ ವಿಡಿಯೋನ ಹಾಗೆ ಮಾಡಿದಾಗ ನಂಗೆ ವೀಡಿಯೋ ಮಾಡಬೇಕಂತ ಸುಮ್ಮನೆ ಮಾಡಿದೆ ವೀಡಿಯೋ ಮಾಡಬೇಕಾದ್ರೆ. ಬಟ್ ಈ ವಿಡಿಯೋ ಮಾಡಿದ್ಮೇಲೆ ಈಗ ಅನಿಸ್ತಿದೆ, ಆ ವಿಡಿಯೋ ನೋಡ್ತಿದ್ದಾಗ ಏನೋ ಒಂಥರ ಖುಷಿ ಆಗ್ತಿದೆ. ಯಾಕೆಂದರೆ ಹಳೆ ವೀಡಿಯೋಸ್ಗಳಾದರೆ ಎಲ್ಲ ಜೊತೇಲಿರೋ ವೀಡಿಯೋಸ್ಗಳು ನೋಡ್ತಿದ್ದಾಗ ಮನಸ್ಸಿಗೆ ಒಂಥರ ನೆಮ್ಮದಿ, ಇಡೀ ಫ್ಯಾಮಿಲಿ ನಮ್ಮ ಜೊತೆ ಇದೆ ಅನಿಸುತ್ತೆ. ನನಗಂತೂ ಅದೇ ಯಾವಾಗಲೂ ಖುಷಿ ಅನ್ಸೋದು. ನಾವೆಲ್ಲ ದೂರ ದೂರ ಇರೋದ್ರಿಂದ ವರ್ಷಕ್ಕೆ ಒಂದು ಸಲ ಸೇರ್ತೀವಿ, ಇಲ್ಲ ವರ್ಷಕ್ಕೆ 2 ಸಲ 3 ಸಲ ಹಿಂಗೆ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಮಕ್ಳ ಕ್ಲಾಸ್ ಇದೆ, ಆಮೇಲೆ ಮನೆ ಕೆಲಸ ಅದು ಇದು ಅಂದ್ಕೊಂಡು ನಾವೆಲ್ಲ ಸೇರ್ಕೊಳ್ಳೋದೇ ಫಂಕ್ಷನ್ಗಳ ಟೈಮಲ್ಲಿ. ಆಮೇಲೆ ಈ ವಿಡಿಯೋ ನೋಡ್ತಿದ್ದಾಗ ಏನೋ ಒಂಥರ ಖುಷಿ ಆಯಿತು. ಅದು ಮೊಬೈಲ್ ತೆಗ್ದು ನೋಡ್ತಿದ್ದೆ. ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಏನು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತು ಆ ಥರ ಆಗ್ತಿರುತ್ತೆ. ಆದ್ದರಿಂದ ಸುಮ್ಮನೆ ಕುತ್ಕೊಂಡು ಮೊಬೈಲ್ ನೋಡ್ತಿದ್ದೆ. ಆಗ ಈ ವಿಡಿಯೋ ನೋಡಿಬಿಟ್ಟು ಖುಷಿ ಆಯಿತು. ಯಾಕೆ ಇದನ್ನು ಅಪ್ಲೋಡ್ ಮಾಡಬಾರ್ದಂತ ಮಾಡ್ತಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ಯಾರು, ಇದು ನೋಡ್ಬಿಟ್ಟು ಇದೇನಪ್ಪ ಈ ಥರ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದಾಳೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಏನೋ ಒಂಥರ ಮಂದಿ, ನೀವು ನಿಜ ಹೇಳಿ, ನಿಮ್ಮ ಇಡೀ ನಿಮ್ಮ ಫ್ಯಾಮಿಲಿ ನೀವೆಲ್ಲ ಹೊರ್ಗಡೆ ಇರ್ತೀರ, ಎಲ್ಲ ಒಟ್ಟಿಗೆ ಸೇರಿ ಒಂದು ಮನೆಗೆ ಸೇರಿಕೊಂಡಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ನಮ್ಮ ಮನೆಯಲ್ಲಂತೂ ಎಲ್ಲ ನಾವು ಒಬ್ಬರು ಹೋಗ್ತಿದ್ದೀವಿ ಅಂದರೆ ಎಲ್ಲ ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಆಂಟಿ ನೀನು ಬಾ, ಅಕ್ಕ ನೀನು ಬಾ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ. ಬಟ್ ಹೋದರೂ ಒಂದಿನ 2 ದಿನ ಮತ್ತೆ ವಾಪಸ್ ನಮ್ಮ ಮನೆಗೆ ಬರಲೇಬೇಕಲ್ವ? ಇದು ನಮ್ಮ ಅಪ್ಪನ ಮನೆ. ನಾವೆಲ್ಲ ಇಡೀ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಅಮ್ಮನ ತಮ್ಮಂದಿರು, ಅಣ್ಣಂದಿರು, ಅಣ್ಣಂದಿರ ಮಕ್ಕಳು, ತಮ್ಮಂದಿರ ಮಕ್ಕಳು, ನಮ್ಮ ಅಮ್ಮನ ತಮ್ಮನ ತಂಗಿ ಮಕ್ಕಳು ಎಲ್ಲ ಸೇರ್ಕೊಳ್ತೀವಿ ನಾವು. ಇಡೀ ನಮ್ಮ ಫ್ಯಾಮಿಲಿನೇ ನೈಟಂತೂ ಹಬ್ಬ ದೀಪಾವಳಿದು ಎಡೆ ಇಡ್ತಾರೆ. ಅದರಿಂದ ಇವು ಹಬ್ಬದ ದಿನ ಅಂತೂ ನೈಟು ಮನೆ ಅಂತೂ ಚಿಕ್ಕ ಅಂದರೆ ತುಂಬ ದೊಡ್ಡದಲ್ಲ ನಮ್ಮ ಮನೆ, ಹಳೆ ಕಾಲದ ಮನೆ, ನಮ್ಮಪ್ಪ ಕಟ್ಟಿಸಿರೋ ಮನೆ ಅದು. ಅದಿನ್ನೂ ಹಾಗೇ ಇದೆ. ಅದನ್ನು ಎಲ್ಲ ಒಳಗಡೆ ಸೇರ್ಕೊಬಿಡ್ತಾರೆ. ತಲೆನೋವು ಬರ್ತಿರುತ್ತೆ ಒಂದೊಂದು ಟೈಮಿಗೆ, ಜೋರಾಗೆಲ್ಲ ಕಿರ್ಚಾಡ್ಕೊಂಡು ತಮಾಷೆ ಮಾಡೋಕೆ ಖುಷಿನೂ ಆಗುತ್ತೆ. ಆ ಟೈಮಲ್ಲಿ ಕೆಲಸ ಜಾಸ್ತಿ ಇದ್ಬಿಡುತ್ತೆ, ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡ್ಬೇಕು. ಮತ್ತು ನಮ್ಮ ಮನೇಲೆಲ್ಲ ಎಡೆ ಇಡ್ತೀವಿ, ಅದರಿಂದ ಎಲ್ಲ ಥರದ್ದು ಸ್ವೀಟು ಎಲ್ಲ ಮಾಡಿ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ನಾವೆಲ್ಲ ಎಡೆ ಇಡೋಷ್ಟ್ರಲ್ಲಿ ರಾತ್ರಿ 8 ಗಂಟೆ ಆಗುತ್ತೆ. ಹಾಗಂತೂ ಎಲ್ಲ ಒಳಗಡೆ ನಾವು ತಯಾರಿ ಮಾಡ್ತೀವಿ, ಹೊರಗಡೆ ಎಲ್ಲ ಹುಡುಗರುಗಳು ಪಟಾಕಿ ಹೊಡಿತಿರ್ತಾರೆ. ನಮ್ಮ ಮನೇಲಂತೂ ಪಟಾಕಿ ಹುಚ್ಚು ಮಕ್ಕಳಿಗೆ ಜಾಸ್ತಿ. ನನ್ನ ಮಗ ಅಂತೂ ಮಾವ ನನಗೆ ಕೊಡು ಪಟಾಕಿ, ನಮ್ಮ ಮಾವ ನಂಗೆ ದೊಡ್ಡ ಪಟಾಕಿ ಕೊಡು, ಅವ್ನು ಇನ್ನೂ ಚಿಕ್ಕವನಾದ್ರು ಮಾವ ಈ ಪಟಾಕಿ ಕೊಡಿ ಆ ಪಟಾಕಿ ಕೊಡಿ ಅಂತ ಹುಚ್ಚಿಡಿಸ್ತಿರ್ತಾನೆ. ನಮ್ಮ ಮನೆಗೊಂಥರ ಅವನು ಮುದ್ದು ಮಗನ ಥರ. ನಮ್ಮ ಮನೇಲಿ ಲಾಸ್ಟ್ನೇ ಅವನೇ ನಮ್ಮ ಮನೆಗೆ. ನನ್ನ ಮಗನ ಕಂಡ್ರೆ ಎಲ್ಲರಿಗೂ ತುಂಬ ಇಷ್ಟ. ನಮ್ಮ ಅಕ್ಕಂಗೆ, ಅಕ್ಕನ ಮಕ್ಕಳಿಗೆ, ನನ್ನ ತಮ್ಮಂಗೆ, ನಮ್ಮ ಅಪ್ಪಾಜಿಗಂತೂ ನನ್ನ ಮಗ ಅಂದರೆ ತುಂಬ ಇಷ್ಟಪಡ್ತಾರೆ. ಯಾವಾಗ್ಲೂ ಜೊತೆಯಲ್ಲೇ ಕರ್ಕೋಗ್ತಿರ್ತಾರೆ. ನಮ್ಮ ಮನೇಲಿ ಹಸುಗಳಿದೆ ಅಪ್ಪಾಜಿ ಮನೇಲಿ. ಅವನು ಈ ಮನೆಗೆ ನಾನು ಹೋಗ್ತಿದ್ದಂಗೆ ನಮ್ಮ ಅಪ್ಪಾಜಿ ಜೊತೆ ಸೇರ್ಕೊಬಿಡ್ತಾನೆ. ತಾತ ಆ ಹಸು ಹೊಡ್ಕೋಣ, ಈ ಹಸು ಹೊಡ್ಕೋಣ, ಅಲ್ಲಿ ಹಾವಲ್ಲಿ ತಕೋಗೋಣ, ದೂರ ಇದೆ ನಮ್ಮ ಅಪ್ಪಾಜಿಯವರು.